ನಿತ್ಯ ಉತ್ಪಾದನೆಯಾಗುವ ತ್ಯಾಜ್ಯವನ್ನು ವಿಲೇವಾರಿ ಮಾಡುವ ವಿಚಾರದಲ್ಲಿ ಇಡೀ ಜಗತ್ತೇ ತಲೆಕೆಡಿಸಿಕೊಳ್ತಾ ಇದೆ. ಪರಿಸರಕ್ಕೆ ಮಾರಕವಾಗುತ್ತಿರುವ ಈ ತ್ಯಾಜ್ಯಗಳ ವಿಲೇವಾರಿಗೆ ಈಗಾಗಲೇ ಸಾಕಷ್ಟು ಪ್ರಯತ್ನಗಳು ಎಲ್ಲೆಡೆ ಆರಂಭವಾಗಿದೆ. ಇದೀಗ ಇಂತಹ ಪ್ರಯತ್ನವೊಂದು ಪುತ್ತೂರು ನಗರಸಭೆಯಲ್ಲೂ ನಡೆದಿದ್ದು, ಕಸದಿಂದ ರಸ ತೆಗೆಯಲು ಮುಂದಾಗಿದೆ.
ತ್ಯಾಜ್ಯದ ಸಮರ್ಪಕ ಬಳಕೆಗೆ ಮಾಸ್ಟರ್ ಪ್ಲಾನ್. CNG ಜೊತೆಗೆ ಸಾವಯವ ಗೊಬ್ಬರದ ಉತ್ಪಾದನೆ. ತ್ಯಾಜ್ಯದಿಂದಲೇ ಸಂಗ್ರಹವಾಗಲಿದೆ ತ್ಯಾಜ್ಯ ಸಂಗ್ರಹದ ವೆಚ್ಚ. ದೊಡ್ಡ ದೊಡ್ಡ ನಗರಗಳಲ್ಲಿ ತ್ಯಾಜ್ಯದಿಂದ ವಿದ್ಯುತ್, ಗ್ಯಾಸ್, ಗೊಬ್ಬರ ಉತ್ಪಾದನೆಯ ಮೂಲಕ ಪರಿಸರ ಸಂರಕ್ಷಣೆಯ ಪ್ರಯತ್ನಗಳಾಗ್ತಾ ಇವೆ. ಇದರಿಂದಾಗಿ ಡಂಪಿಂಗ್ ಯಾರ್ಡ್ ಪ್ರದೇಶದಲ್ಲಿನ ಗಬ್ಬು ವಾಸನೆಯು ಕಡಿಮೆಯಾಗಿದ್ದು, ತ್ಯಾಜ್ಯಗಳು ಕೂಡ ವಿಲೇವಾರಿ ಆಗ್ತಾ ಇವೆ. ಈಗ ಇಂತಹ ಒಂದು ಪ್ರಯತ್ನಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ನಗರಸಭೆ ಮುಂದಾಗಿದೆ. ಈ ಮೂಲಕ ಈ ತಂತ್ರಜ್ಞಾನ ಅಳವಡಿಸಿಕೊಳ್ಳುತ್ತಿರುವ ದೇಶದ ಮೊದಲ ನಗರಸಭೆ ಎಂಬ ಖ್ಯಾತಿಗೂ ಪಾತ್ರವಾಗಲಿದೆ. ನಗರದಲ್ಲಿ ನಿತ್ಯ 8 ಟನ್ನಷ್ಟು ತ್ಯಾಜ್ಯ ಸಂಗ್ರಹವಾಗುತ್ತಿದ್ದು, ಅದರಲ್ಲಿನ ಹಸಿಕಸವನ್ನ ಬಳಸಿ ಬಯೋಗ್ಯಾಸ್ ತಯಾರಿಸಲು ಮುಂದಾಗಿದೆ. ಈಗಾಗಲೇ ಬನ್ನೂರಿನಲ್ಲಿರುವ ಡಂಪಿಂಗ್ ಯಾರ್ಡ್ನಲ್ಲಿ 3 ಕೋಟಿ ರೂಪಾಯಿ ವೆಚ್ಚದಲ್ಲಿ ಘಟಕ ನಿರ್ಮಾಣವಾಗಿದ್ದು, ಶೀಘ್ರದಲ್ಲಿ ಶುಭಾರಂಭಗೊಳ್ಳಲಿದೆ.
ಪುತ್ತೂರು ನಗರಸಭೆ ವ್ಯಾಪ್ತಿಯಲ್ಲಿ ಅದರ ಡಂಪಿಂಗ್ ಯಾರ್ಡ್ ಬನ್ನೂರು ನೆಕ್ಕಿಲದಲ್ಲಿದೆ. ಅಲ್ಲಿ ಬಯೋಗ್ಯಾಸ್ ಯೋಜನೆ ಎಂದು ಕಾರ್ಯಗತಗೊಳ್ಳುವ ಅಂತಿಮ ಹಂತದಲ್ಲಿದೆ. ಪುತ್ತೂರಲ್ಲಿ ಸುಮಾರು 8 ಟನ್ನಷ್ಟು ಹಸಿ ಕಸ ಸಂಗ್ರಹವಾಗ್ತಾ ಇದೆ. ಇತರ ನಗರಗಳಲ್ಲಿ ಹೋಲಿಸಿದರೆ ಅತ್ಯಂತ ಶುದ್ಧವಾಗಿ, ಅಂದರೆ ಯಾವುದೇ ಇತರ ತ್ಯಾಜ್ಯಗಳಿಲ್ಲದೆ ಇಲ್ಲಿ ಸಂಗ್ರಹವಾಗ್ತಾ ಇದೆ. ಅದನ್ನು ಸಂಗ್ರಹಿಸಿ ಬಯೋಗ್ಯಾಸ್ ಘಟಕಕ್ಕೆ ಹಾಕಿ ಅದನ್ನು ಬಯೋಗ್ಯಾಸ್ ಉತ್ಪಾದಿಸಿ ತನ್ಮೂಲಕವಾಗಿ ಅದನ್ನು ಶುದ್ಧೀಕರಿಸಿ CNG ಮಾಡುವಂಥ ವಿಶೇಷ ಯೋಜನೆ ಇದು. ಆ CNG ಅನಿಲ ಏನಿದೆ ಅದನ್ನು ನೇರವಾಗಿ ಇತ್ತೀಚೆಗೆ ಬರುವಂಥ ವಾಹನಗಳಿಗೆ ಇಂಧನವಾಗಿ ಬಳಸಬಹುದು. ಪೆಟ್ರೋಲ್ ಮತ್ತು ಡೀಸೆಲ್ ಬದಲಾಗಿ ಬಳಸೋದಕ್ಕೆ ಸಾಧ್ಯ ಇದೆ. ಪುತ್ತೂರು ನಗರ ಸಭೆ ಆಗಿದೆ. ಆದ ಕಾರಣ ಕರ್ನಾಟಕ ರಾಜ್ಯದಲ್ಲಿ ಇದು ಪ್ರಥಮ ಯೋಜನೆ ಮಾತ್ರವಲ್ಲ, ದೇಶದಲ್ಲೇ ನಗರಸಭೆ ವ್ಯಾಪ್ತಿಯಲ್ಲಿ, ಅಂದರೆ ದೊಡ್ಡ ನಗರಗಳ ಇಂಥ ಯೋಜನೆಗಳು ಸಾಕಷ್ಟಿದೆ. ಅದು ಇಂದೋರು, ತೆಲಂಗಾಣ, ತಮಿಳುನಾಡು, ಗುಜರಾತಲ್ಲಿ ಸಾಕಷ್ಟಿದೆ. ಆದರೆ ನಗರಸಭೆ ವ್ಯಾಪ್ತಿಯಲ್ಲಿ ಇದೊಂದು ಮೊದಲ ಯೋಜನೆ ಆಗಿರ್ತದೆ. ಇದನ್ನು ಅನುಷ್ಠಾನಗೊಳಿಸ್ತಿರುವಂಥದ್ದು ರೋಟರಿ ಕ್ಲಬ್ ಪುತ್ತೂರು ಪೂರ್ವದ ಅಧೀನದಲ್ಲಿ Rotary Club Puttur Charitable Trust ಮತ್ತು Rotary Club Puttur Swachh Bharat Trust, ಅದೇ ರೀತಿಯಲ್ಲಿ ಕೃಷ್ಣಮುಳಿಯ ಗ್ರೀನ್ ಎನರ್ಜಿ LLP ಸೇರಿಕೊಂಡು ಈ ಯೋಜನೆಯನ್ನು ಅನುಷ್ಠಾನಗೊಳಿಸ್ತಾ ಇದೆ. ಸರಿಸುಮಾರು 2 ಕೋಟಿ 70 ಲಕ್ಷದ ಯೋಜನೆ ಇದಾಗಿರ್ತದೆ.
ಇತ್ತೀಚೆಗೆ ಇಲ್ಲಿ ಬೆಂಕಿ ಕಾಣಿಸಿಕೊಂಡ ಬಳಿಕ ನಗರಸಭೆ ಇಂತಹ ಒಂದು ಯೋಜನೆಯ ಅನುಷ್ಠಾನಕ್ಕೆ ಮುಂದಾಗಿದೆ. ರೋಟರಿ ಕ್ಲಬ್ ಪುತ್ತೂರು ಪೂರ್ವದ ಚಾರಿಟೇಬಲ್ ಟ್ರಸ್ಟ್, ಸ್ವಚ್ಛ ಭಾರತ್ ಟ್ರಸ್ಟ್ ಮತ್ತು ಕೃಷ್ಣಮುಳಿಯ ಗ್ರೀನ್ ಎನರ್ಜಿ ಸಂಸ್ಥೆ ಈ ಘಟಕವನ್ನ ಆರಂಭಿಸ್ತಾ ಇದೆ. ನಗರಸಭೆಯಿಂದ ಸಂಗ್ರಹವಾಗುವ ತ್ಯಾಜ್ಯವನ್ನ ಬಳಸಿ ನಿತ್ಯ 500 ಕೆಜಿ ಸಿಎನ್ಜಿ ಉತ್ಪಾದಿಸುವ ಗುರಿ ಹೊಂದಿದೆ. ಜೊತೆಗೆ ಸ್ಲರಿ ಮೂಲಕ ಸಾವಯವ ಗೊಬ್ಬರ ಕೂಡ ಸಿಗಲಿದೆ. ತ್ಯಾಜ್ಯ ಸಂಗ್ರಹಕ್ಕೆ ಸಿಎನ್ಜಿ ವಾಹನ ಬಳಸಿ ಇದಕ್ಕೆ ಇದೇ ಸಿಎನ್ಜಿ ಉಪಯೋಗಿಸಲಾಗುತ್ತದೆ. ಉಳಿದ ಸಿಎನ್ಜಿ ಇತರ ವಾಹನಗಳಿಗೆ ನೀಡುವ ಯೋಜನೆ ಹಾಕಿಕೊಳ್ಳಲಾಗಿದೆ. ಇದರಿಂದ ತ್ಯಾಜ್ಯ ಸಂಗ್ರಹದ ವೆಚ್ಚ ಕೂಡ ಸರಿದೂಗಿಸಲು ಸಾಧ್ಯ ಎಂದು ಅಂದಾಜಿಸಲಾಗಿದೆ.
2020-21ರಲ್ಲಿ ರೋಟರಿ ಪ್ರೆಸಿಡೆಂಟ್ ಆಗಿರುವಾಗ ರೋಟರಿ ಕ್ಲಬ್ ಹಾಗೂ ನಮ್ಮ ಕೃಷ್ಣಮುಳಿ ಗ್ರೀನ್ ಎನರ್ಜಿ ಅಂತ ಹೇಳುವ ಇದರ ಒಟ್ಟಿಗೆ ಸೇರಿ, ಸಂಸ್ಥೆಯೊಟ್ಟಿಗೆ ಸೇರಿ ಈ ಪ್ರಾಜೆಕ್ಟ್ ಈಗ ನಡೀತಾ ಉಂಟು. ಟೋಟಲ್ ಒಂದು 3 ಕೋಟಿ ವೆಚ್ಚದಲ್ಲಿ ನಡೀತಾ ಇದೆ. ಸಾಧಾರಣ ಒಂದು ಪುತ್ತೂರಿನ ಈಗ ವಿಂಗಡಣೆ ಆಗಿ ಬರುವ ಹಸಿ ಕಸದ 6 ಟನ್ ಕಸ, 6ರಿಂದ 8 ಟನ್ ಕಸ ಇದರಲ್ಲಿ ನಾವು ಉಪಯೋಗ ಮಾಡ್ತಾ ಇದ್ದೇವೆ. ಮೊದಲು ಇದನ್ನು ಅಲ್ಲೇ ಡಂಪ್ ಮಾಡ್ತಾಯಿತ್ತು. ಡಂಪ್ ಮಾಡೋದ್ರಿಂದ ನಿಮ್ಗೆ ಗೊತ್ತಿದ್ದ ಹಾಗೆ ಬನ್ನೂರು ಪರಿಸರದಲ್ಲಿ ತುಂಬ ಸ್ಮೆಲ್ಲೆಲ್ಲ ಬರ್ತಾಯಿತ್ತು. ಹಾಗೆ ಅಲ್ಲಿ ಕೆಳಗೆ ಅಂತರ್ಜಲ ಮಾಲಿನ್ಯ ಆಗಿ ಅದು ಕ್ಯಾನ್ಸರ್ ಬರುವಂಥ ಒಂದು ಪರಿಸ್ಥಿತಿಗಳು ಇತ್ತು. ಸೊ ಇದೀಗ ಇದರಲ್ಲಿ ಏನಾಗ್ತದೆ ಅಂತೇಳಿ ಹೇಳಿದರೆ, ನಿಮಗೆ ಗ್ಯಾಸ್ ಮತ್ತು ಸ್ಲರಿ ಪ್ರೊಡಕ್ಷನ್ ಆಗ್ತದೆ. ಸ್ಲರಿ ಪ್ರೊಡಕ್ಷನ್ ಗ್ಯಾಸನ್ನು ನಾವು ವೆಹಿಕಲ್ಲಿಗೆ ಅಥವಾ ಅಡಿಗೆ ಮಾಡಲಿಕ್ಕೆ ಉಪಯೋಗ ಮಾಡ್ಬೋದು. ಆರನೇದು, ನಿಮಗೆ ಡೀಸೆಲ್ನ ಬದಲಿಗೆ ನಾವು CNG ಉಪಯೋಗ ಮಾಡ್ತಾ ಇದ್ದ ಕಾರಣ, ಬಯೋ CNG ಇದು ಮಾಡುವ ಕಾರಣ ಡೀಸೆಲ್ ಉರಿಸುವಾಗ ಏನು ಮಾಲಿನ್ಯ ಆಗ್ತದೆ ಅದು ಪೂರ್ತಿ ಝೀರೋ ಆಗ್ತದೆ. ಯಾಕೆಂದರೆ ಇದು ಬಯೋ CNG, ಹಾಗಾಗಿ ಮಾಲಿನ್ಯ ಆಗುವಂಥದ್ದು ಸಹ ಕಮ್ಮಿ ಆಗ್ತದೆ. ಸೊ ಇಷ್ಟೆಲ್ಲ ಒಂದು ಬಹಳಷ್ಟು ಉಪಯೋಗ ಇರುವಂಥ ಪ್ರಾಜೆಕ್ಟ್. CMC ಲೆವೆಲಲ್ಲಿ, ನಗರಸಭೆ ಲೆವೆಲಲ್ಲಿ ಪ್ರಥಮವಾಗಿ, ದೇಶದಲ್ಲೇ ಪ್ರಥಮ ಆಗಿರ್ಬೋದು. ಯಾಕೆಂತೇಳಿದರೆ ಇಂದೂರು ಅಂತ ಪ್ರದೇಶದಲ್ಲಿ ಅಥವಾ ಮೈಸೂರಲ್ಲೆಲ್ಲ ಮಹಾನಗರ ಪಾಲಿಕೆ ಲೆವೆಲಲ್ಲಿ ಇದು ನಡೀತಾ ಇದೆ.
ಪರಿಸರ ಮಾಲಿನ್ಯದಲ್ಲಿ ಪ್ರಮುಖ ಪಾತ್ರ ವಹಿಸುವ ಈ ತ್ಯಾಜ್ಯವನ್ನ ವಿಲೇವಾರಿ ಮಾಡುವ ಇಂತಹ ಯೋಜನೆಗಳು ಪ್ರತಿಯೊಂದು ಊರಲ್ಲೂ ಅಳವಡಿಸಿಕೊಳ್ಳಬೇಕಾಗಿದೆ. ಸಾರ್ವಜನಿಕ ಸಂಘ ಸಂಸ್ಥೆಗಳು ಕೈಜೋಡಿಸಿದಾಗ ಇದು ಯಶಸ್ವಿಯಾಗಿ ಅನುಷ್ಠಾನಗೊಳ್ಳಲು ಸಾಧ್ಯ. ಇದೀಗ ಪುತ್ತೂರು ನಗರಸಭೆ ಇದಕ್ಕೆ ಮುನ್ನುಡಿ ಬರೆದಿದೆ ಅನ್ನೋದು ನಿಜಕ್ಕೂ ಶ್ಲಾಘನೀಯ. ಶರತ್ ಪುತ್ತೂರು, ನಮ್ಮ ಕುಡ್ಲ 24x7, Puttur.